Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ಒಂದು ಸೂಪರ್ ಆಗಿರುವಂಥ hair pack. Yes, hair pack ತುಂಬಾ ಈಸಿ. ಅಡುಗೆ ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದ ನಾನು ಆದಷ್ಟು ತುಂಬ ಕೈಗೆಟುಕುವಂತಹ ವಸ್ತುಗಳಿಂದಲೇ ನಿಮ್ಮ ಜೊತೆ ಪ್ಯಾಕ್ಸ್ ಆಗಿರ್ಬೋದು, ಫೇಶಿಯಲ್ ರೆಮಿಡೀಸ್ ಆಗಿರ್ಬೋದು, hair packs, whatever hacks ಏನೇ ಹೇಳ್ಕೊಡ್ತಾ ಇದ್ದೀನಿ ಅದನ್ನ ಆದಷ್ಟು ತುಂಬ ಈಸಿಯಾಗಿ ಆಗಿಬಿಡಬೇಕು ಅಂತ ನಾನು ಆ ರೀತಿ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡಿದ್ದೀನಿ. ಸೊ ಇವತ್ತಿನ ಹೇರ್ ಪ್ಯಾಕ್ ಯಾವುದು ಅಂತಂದರೆ ತುಂಬಾ ಈಸಿ, ತಕ್ಷಣವೇ ಅಡುಗೆ ಮನೇಲಿ ಸಿಗುವಂತಹ ವಸ್ತು, ಅದನ್ನ ಯೂಸ್ ಮಾಡಿಕೊಂಡು ಇವತ್ತು ಹೇರ್ ಪ್ಯಾಕ್ ಎಫೆಕ್ಟಿವ್ ಆಗಿರುವಂಥ ಹೇರ್ ಪ್ಯಾಕ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನ ಆಗಲೇ ನಾನು ಅಪ್ಲೈ ಮಾಡಿಕೊಂಡು ನಾನು ಹೇರ್ ವಾಶ್ ಮಾಡ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ನಾನು ರಿಸಲ್ಟ್ ತೋರಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಈ ಹೇರ್ ಪ್ಯಾಕ್ ಯಾವುದು ಅಂತ ನೋಡ್ಕೊಂಬೇಡ ಬನ್ನಿ, ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ ನೋಡ್ಕೊಂಬೇಡ ಬನ್ನಿ. ಮೊದಲಿಗೆ ಈ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ನಾನು ಕರ್ಬೇವಿನ ಸೊಪ್ಪು ಒಂದು ಹಿಡಿ, ಒಂದು ಅರ್ಧ ಹಿಡಿಯಷ್ಟು ಸಬ್ಬಸಿಗೆ ಸೊಪ್ಪು, ಒಂದು ಸ್ಪೂನಷ್ಟು ಜಿಂಜರ್ ಅಂದರೆ ಹಸಿ ಶುಂಠಿ ತುರಿ, ಒಂದು ಎರಡು ಸ್ಪೂನಷ್ಟು ಮೆಂತ್ಯ ಸೊಪ್ಪು ಆ್ಯಂಡ್ ಒಂದು ಮೀಡಿಯಮ್ ಸೈಜ್ನ ನೀರುಳ್ಳಿನ ಹೆ ಚಿಕ್ಕದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ತುಂಬಾ ಒಳ್ಳೆಯದು ಇದೆಲ್ಲ. ನಾನು ಏನು ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಈಗ ಒಂದು ಅರ್ಧ ಗ್ಲಾಸ್ನಷ್ಟು ನಾನು ಹಾಲನ್ನು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಸ್, ಹಾಲನ್ನು ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲದರ ಮಿಶ್ರಣ ನಮಗೆ ಕೂದಲಿನ ಒಂದು ಬೆಳವಣಿಗೆಗೆ ತುಂಬಾ ಸಹಾಯಕಾರಿ. ಇದನ್ನ ನಾನು ರೆಡಿ ಮಾಡ್ತಾ ಮಾಡ್ತಾ ಅಪ್ಲೈ ಮಾಡ್ತಾ ಮಾಡ್ತಾ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. Please don't forget to subscribe and don't skip the video. ಇದನ್ನ ನಾನೀಗ ಮೊದಲೇ ಹೇಳ್ತಾ ಇದ್ದೀನಿ, ಇದೆಲ್ಲ ಸೊಪ್ಪುಗಳನ್ನು ನಾನು ಈಗಾಗಲೇ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸರ್ ಜಾರಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನ ಈಗ ನಾನು ನುಣ್ಣಗೆ ಬ್ಲೆಂಡ್ ಮಾಡ್ಕೋಬೇಕು. ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಕರ್ಬೇವಿನ ಸೊಪ್ಪು, ಜಿಂಜರ್ ಆ್ಯಂಡ್ ನೀರುಳ್ಳಿಯನ್ನು ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಈಗ ನಾವೇನು ರೆಡಿ ಮಾಡ್ಕೊಂಡಿದ್ವಲ್ಲ ಹಾಲು, you can see, ಈ ಹಾಲನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದೇ ಒಂದು ಇಂಗ್ರೀಡಿಯೆಂಟ್ ಇದೆ ಫ್ರೆಂಡ್ಸ್ ಇದಕ್ಕೆ ಹಾಕ್ಕೊಳ್ಳೋಂಥದ್ದು, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ ನಾನು. Yes, next the last ingredient is Parachute coconut oil. ಒಂದು ನಾಲ್ಕು ಸ್ಪೂನ್ ಹಾಕೊಳ್ಳಿ ಸಾಕು, ಅಳತೆ ನೋಡಿಕೊಂಡು. ಈಗ ನಾನು ಇದನ್ನ ನುಣ್ಣಗೆ ಬ್ಲೆಂಡ್ ಮಾಡ್ಕೊಂಡು ಬರ್ತೀನಿ. ಎಸ್, you can see ಯಾವ ರೀತಿ ಟೆಕ್ಸ್ಚರ್ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ, ಅದು ಚಟ್ನಿ ರೀತಿ ಕಾಣ್ತಾ ಇದೆ. ಬಟ್ ಚಟ್ನಿ ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ. This is the beautiful and effective hair mask. ಈಗ ನಾನು ಇದಕ್ಕೆ ಬ್ಲೆಂಡ್ ಮಾಡಿದ್ದಾದಮೇಲೆ ಒಂದೇ ಒಂದು ಅರ್ಧ ಸ್ಪೂನಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಬೇಕಾದರೆ ನಿಂಬೆಹಣ್ಣಿನ ರಸವನ್ನು ಹಾಕ್ಕೋಬೋದು. ಚೆನ್ನಾಗಿ ಇದನ್ನ ಈಗ ಕಲಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಒಂದು ಐದು ನಿಮಿಷಗಳ ಕಾಲ ಇದನ್ನ ಹಾಗೆ ಬಿಟ್ಟು ಸೂಪರ್ವಾಗಿರುವಂಥ ಪ್ಯಾಕ್ನ ಈಗ ಹಚ್ಕೊಳ್ಳೋದು ತೋರಿಸ್ತೀನಿ.
ಸೊ ನೋಡ್ಕೊಂಬಂದ್ರಿ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಎಷ್ಟು ಈಸಿ ಅಲ್ವಾ? ಹಾಲು ಸಖತ್ ಈಸಿ, ಇನ್ನು ಸೊಪ್ಪು ಓಕೆ, ಎಷ್ಟು ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು, ಎಷ್ಟು ಎಫೆಕ್ಟಿವ್ ಆಗಿದ್ದ ರಿಸಲ್ಟ್ ಕೊಡುತ್ತೆ. ಸೊಪ್ಪು ನಮಗೆ ತಕ್ಷಣಕ್ಕೆ ಸಿಗಲ್ಲ ಅಂತಂದ್ರೆ ನಿಮ್ಮ ಮನೆಯಲ್ಲಿ
ಮೊಸೊಪ್ಪು ಅಥವಾ ನಮ್ಮ ಕಡೆ ಎಲ್ಲ ಉಳ್ಸೊಪ್ಪು ಅಂತ ಅಂತಾರೆ, ಅಂಥದ್ದು ಮಾಡಿದಾಗಲೂ ನಿಮಗೆ ಈಸಿಯಾಗಿ ಸಿಕ್ಕ ಹೋಗುತ್ತೆ ಸೊಪ್ಪು ಅಲ್ವಾ. ಇನ್ನು ನಮ್ಮ ಕಡೆ ಬಸ್ಸಾರ್ಗೂ ಕೂಡ ಸೊಪ್ಪನ್ನು ಯೂಸ್ ಮಾಡ್ತಾರೆ. ಈ ರೀತಿಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಆ್ಯಂಡ್ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ನೀವು ನಾವು ಯಾಕ್ರೀ ಕೂದಲಿಗೆ ನರಿಶ್ಮೆಂಟ್ ಕೊಟ್ಕೋಬಾರ್ದು, ಸಖತ್ತಾಗಿರುವಂಥ ರಿಸಲ್ಟ್ ಸಿಗುತ್ತೆ ನಿಮ್ಗೆ. ಇಷ್ಟೊತ್ತು ನಾನು ತೋರಿಸ್ದೆ. ಸೊ ಅದರಿಂದ ಇನ್ನಷ್ಟು ರಿಸಲ್ಟ್ ಸಿಗಬೇಕು, ಇನ್ನಷ್ಟು ನಿಮ್ಗೆ ವಿಚಾರ ಗೊತ್ತಾಗಬೇಕು ಅಂದರೆ ಅಪ್ಲೈ ಮಾಡ್ತಾ ಮಾಡ್ತಾ ನಿಮ್ಗೆ ರಿಸಲ್ಟ್ ಹೇಳ್ತಾ ಹೋಗ್ತೀನಿ. ಬನ್ನಿ, ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು, ಇದರ ಒಂದು ಎಫೆಕ್ಟ್ ಹಾಗೂ ರಿಸಲ್ಟ್ ಕೂಡ ನೋಡೋದನ್ನ ಮರಿಬೇಡಿ. ಬನ್ನಿ ಹಾಗಾದರೆ ತೋರಿಸ್ತೀನಿ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ. ಎಸ್, ನನ್ನ ಈ ಪ್ಯಾಕ್ ನನ್ನ ಕೈಯಲ್ಲಿ ರೆಡಿ ಆಗಿದೆ. ನಾನೀಗ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಆಯಿಲಿಂಗ್ ಕೂಡ ಮಾಡ್ಕೊಂಡಿದ್ದೀನಿ ತಲೆಗೆ. ಆಯಿಲ್ ಆಗಿರುವಂತಹ ತಲೆ ಕೂಡ ಅಪ್ಲೈ ಮಾಡ್ಬೋದು ಅಥವಾ ಡ್ರೈ ಹೇರ್ಸ್ ಕೂಡ ಅಪ್ಲೈ ಮಾಡ್ಬೋದು, ನೋ ಪ್ರಾಬ್ಲಮ್. ಸೊ ಈ ಒಂದು ಪ್ಯಾಕಿಂದ ನಮ್ಮ ಕೂದಲಿಗೆ ಹಲವಾರು ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಹಾಲಲ್ಲಿರುವಂತಹ ಅಮಿನೋ ಆಸಿಡ್ಸ್, ಕ್ಯಾಲ್ಸಿಯಂ ಅಂಶ ನಮ್ಮ ಕೂದಲಿಗೆ ನರಿಶ್ಮೆಂಟ್ ಕೊಡುತ್ತೆ, ಕೂದಲು ಉದ್ದವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ.
ಯೂನಿಕ್
ಆಗಿರುವಂತಹ ಪ್ರಾಡಕ್ಟ್ ಸಬ್ಸಿಗೆ ಸೊಪ್ಪು. ಇದರಲ್ಲಿ ಕೂದಲನ್ನ ಉದ್ದವಾಗಿ ಮಾಡುವಂತಹ ಕೆಪಾಸಿಟಿ ಇದೆ. ಕೂದಲಿಗೆ ಒಳ್ಳೆ ಟೆಕ್ಸ್ಚರ್ ಕೊಡುತ್ತೆ, ಶೈನಿಂಗ್ ಕೂಡ ಕೊಡುತ್ತೆ when it is mixed with milk. ಕರ್ಬೇವಿನ ಸೊಪ್ಪು ಕೂಡ ಅದರಲ್ಲಿರುವಂತಹ ವಿಟಮಿನ್ಸ್, ಪ್ರೋಟೀನ್ಸ್ ಅಂಶ ಕೂದಲನ್ನ ಉದ್ದವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡೋದಲ್ಲದೆ ರೂಟ್ಸ್, ಹೇರ್ ಫಾಲಿಕಲ್ಸ್ ಈಚೆ ಎಳೆಗೂ ಕೂಡ ಒಂದು ನರಿಶ್ಮೆಂಟ್ ಕೊಟ್ಟು ಕೂದಲನ್ನು ಶೈನಿಂಗ್ ಅನ್ನಾಗಿ ಮಾಡುತ್ತೆ, ಡ್ಯಾಂಡ್ರಫ್ ಕೂಡ ದೂರ ಮಾಡುತ್ತೆ. ಮೆಂತ್ಯ ಸೊಪ್ಪು ಕೂಡ ಕೂದಲು ಉದುರೋದನ್ನು ಕಡಿಮೆ ಮಾಡುತ್ತೆ, ಹೊಸ ಕೂದಲು ಬೆಳೆಯೋದಕ್ಕೆ ಸಹಾಯಕಾರಿ ಹಾಗೂ ಕೂದಲನ್ನ ಗಟ್ಟಿಮುಟ್ಟನಾಗಿ ಮಾಡುತ್ತೆ. ಆಯಿಲ್ ಕೂಡ ಹಾಕ್ಕೊಂಡಿದ್ದೀವಿ. ಆಯಿಲ್ ಕೂದಲಿಗೆ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ, ಕೂದಲು ಬೆಳೆಯೋದಕ್ಕೂ ಕೂಡ ಸಹಾಯ ಆಗುತ್ತೆ. ಇನ್ನು ಇದಕ್ಕೆ ಹಾಕೊಂಡಿರುವಂಥ ನಿಂಬೆಹಣ್ಣಿನ ರಸ ಕೂಡ ಕೂದಲಲ್ಲಿರುವಂತಹ ಡ್ಯಾಂಡ್ರಫ್ನ ದೂರ ಮಾಡುತ್ತೆ, ಕಲ್ಮಶ ಕೂಡ ದೂರ ಮಾಡುತ್ತೆ. ಯಾಕಂದರೆ ಇದರಲ್ಲಿ ಸಿಟ್ರಿಕ್ ಆಸಿಡ್ ಇರುತ್ತೆ, as we all know that. ನೀರುಳ್ಳಿ ಕೂಡ ಹಾಕ್ಕೊಂಡಿದ್ದೀವಿ. ಅದರಲ್ಲಿರುವಂತಹ ಸಲ್ಫರ್ ಅಂಶ ಕೆರಟಿನ್ ಅಂಶವನ್ನು ಉಂಟು ಮಾಡಿ ಕೂದಲನ್ನು ಇನ್ನೂ ಗಟ್ಟಿಮುಟ್ಟನಾಗಿ ಮಾಡುತ್ತೆ. ಬಿಳಿ ಕೂದಲು ಇದ್ರೂ ಕೂಡ ಟರ್ನ್ ಔಟ್ ಮಾಡುತ್ತೆ into white hair. So this is the must mask, please try. ನೋಡ್ಕೊಂಬಂದಲ್ಲ ಎಷ್ಟು ಈಸಿಯಾಗಿ ಅಪ್ಲೈ ಮಾಡ್ಕೊಂಬಿಟ್ಟೆ ಅಂತ. ಇದರ ರಿಸಲ್ಟ್ ಕೂಡ ಸಿಕ್ಕಿದೆ. ಒಂದು ಒನ್ ಅವರ್ ಬಿಟ್ಕೊಂಬಿಡಿ ಸಾಕೆ ಸಾಕು. ಕೂದಲು ಉದುರೋದು ಕಡಿಮೆ ಆಗುತ್ತೆ, ಕೂದಲಿಗೆ ಒಳ್ಳೆ ಹೊಳಪು ಸಿಗುತ್ತೆ, ಕೂದಲಿಗೆ ನರಿಶ್ಮೆಂಟ್ ಸಿಗುತ್ತೆ. ನೀವು ಇಷ್ಟೊತ್ತೆಲ್ಲ ಕೇಳಿಸ್ಕೊಂಡ್ರಿ, ರಿಸಲ್ಟ್ ಕೂಡ ನಿಮ್ಮ ಕಣ್ಣು ಮುಂದೆ ಇದೆ ನೋಡಿ. ಇನ್ನು ಕೂದಲು ನನಗೆ ಒಣಗಬೇಕು ನೋಡಿ, ಇನ್ನು ನೀರು ಕೂಡ ಹಾಕಿ ಉದುರ್ತಾ ಇದೆ. ಸಖತ್ತಾಗಿರೋಂಥ ಒಂದು ರಿಸಲ್ಟ್ ಸಿಕ್ಕಿದೆ ಫ್ರೆಂಡ್ಸ್. ರಿಸಲ್ಟ್ ಮಾತ್ರ ಸೂಪರ್ಬ್ ನೋಡಿ. ವಾಹ್, what a beautiful result, what a beautiful result. ಆಮೇಲೆ ನಿಮಿಷ ನಂಗೆ ರಿಸಲ್ಟ್ ತಕ್ಷಣ ತೋರಿಸ್ಬೇಕು ಅಂತ ನಾನು ಲಿಟ್ರಲಿ ನಾನು ಏನೂ ಮೇಕಪ್ ಮಾಡ್ಕೊಂಡಿಲ್ಲ, ಜಸ್ಟ್ ಒಂದು ಲಿಪ್ಸ್ಟಿಕ್ ಹಾಗೂ ಬಿಂದಿ ಇಟ್ಕೊಂಡು ಮಾತ್ರ ಬಂದು ನಿಮ್ಮ ಮುಂದೆ ನಿಂತಿದ್ದೀನಿ ಅಷ್ಟೇ, ಇನ್ನೇನು ಮಾಡ್ಕೊಂಡಿಲ್ಲ. ಯಾಕಂದರೆ ನಾನು ತಕ್ಷಣ ರಿಸಲ್ಟ್ ತೋರಿಸ್ಬೇಕಾಗಿತ್ತು, ಅಷ್ಟು ನನಗೆ ಆಶ್ಚರ್ಯ ಆಗ್ಬಿಡ್ತು. ಕೂದಲು ಕೂಡ ಒಂದು ಎಳೆ ಕೂಡ ಕೂದಲು ಉದುರ್ತಾ ಇಲ್ಲ, ನೀವು ನೋಡ್ತಿರ್ಬೋದು, ಹಸಿ ಕೂದಲಲ್ಲಿ ನಾನು ಹೇಳ್ತಾ ಇದ್ದೀನಿ. ನೋ. ಸೊ ನೀವು ಇವತ್ತು
ಅಥವಾ ನಾಳೆ ನೀವು ತಂದ್ಕೊಂಬಿಡಿ ಸೊಪ್ಪು, ಆ ಸೊಪ್ಪು ಸ್ವಲ್ಪ ಸ್ವಲ್ಪ ಯೂಸ್ ಮಾಡಿ ಆಮೇಲೆ ನೀವು ಅಡುಗೆ ಬಳಸ್ಕೊಂಬಿಡ್ಬೋದು. ನಿಮ್ಮ ಮಮ್ಮಿನೇ ಆಗಲಿ ಅಥವಾ ನಿಮ್ಮ ಅತ್ತೆ ಆಗಲಿ, whoever may be the elders, ನಿಮ್ಗೆ ಏನೂ ಅನ್ನಲ್ಲ, ಅವ್ರಿಗೂ ಕೂಡ ರೆಡಿ ಮಾಡಿಕೊಡಿ. ನಿಮ್ಮ ಮಕ್ಕಳಿಗೂ ಕೂಡ ನೀವು ಹಚ್ಚಿ ರೆಡಿ ಮಾಡಿ. ಎಷ್ಟು ಈಸಿ. ಇನ್ನೇನು ಇನ್ನೂ ಕೂಡ ಸಮ್ಮರ್ ಹಾಲಿಡೇಸ್ ಇದೆ, ಮಾಡ್ತೀರಾ ತಾನೇ? Hope you do this and try this remedy to get the best result ಅಂತ ಹೇಳ್ತಾ ಇದ್ದೀನಿ. ಸೊ ಈ ರೀತಿ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮನ್ನು ಕಾಣ್ತೀನಿ ಮತ್ತೊಂದು ಹೊಸ ಒಂದು ರೆಮಿಡಿ ಹಾಗೂ ಹೌಸ್ ಹ್ಯಾಕ್ಸ್ ಒಂದಿಗೆ ಅಂತ ಹೇಳ್ತಾ, you all take care. ದೇವರೆಲ್ಲರನ್ನೂ ಚೆನ್ನಾಗಿಟ್ಟಿರಲಿ. Love you all, bye.